ಉಳ್ಳಾಲದ ಶಶಿಕಾಂತಿ ಉಳ್ಳಾಲ್ ಮತ್ತು ಬಾಬು ಬಂಗೇರ್ ಅವರ ಮೊಮ್ಮಗಳು ರಾಜ ದಯಾಳನ್ ಶಿಬನಿ ರಾಜ ದಂಪತಿಯ ಸುಪುತ್ರಿ ಕುಮಾರಿ Sindhura New Horizon Public School, Indiranagar, ಬೆಂಗಳೂರಿನ ಹತ್ತನೇ ತರಗತಿಯ ವಿದ್ಯಾರ್ಥಿನಿ. ಈ ಹುಡುಗಿಯ ಅಂತಾರಾಷ್ಟ್ರೀಯ ಸಾಧನೆಗಳು ಹೀಗಿದೆ. ಫ್ಯೂಚರ್ ಫೋರ್ಟ್ ಯೂತ್ ಎರಡು ಸಾವಿರದ ಇಪ್ಪತ್ತ ಮೂರು ಫ್ರೇಗ್ ಚೆಕ್ ರಿಪಬ್ಲಿಕ್ ಅವರು ಆಯೋಜಿಸಿದ ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಮಾನವ ಸಮಾಜಕ್ಕೆ ವರದಾನವಾಗಲಿರುವ ಆವಿಷ್ಕಾರಗಳು ಎಂಬ ಸ್ಪರ್ಧೆಯಲ್ಲಿ ಭಾಗವಹಿಸಿ ಭಾರತಕ್ಕೆ ಪ್ರಥಮ ಸ್ಥಾನವನ್ನು ತಂದಿದ್ದಾರೆ. ಒಂದು ಲಕ್ಷದ ಎಪ್ಪತ್ತ ಏಳು ಸಾವಿರ ರೂಪಾಯಿ ನಗದು ಬಹುಮಾನ ಇವರಿಗೆ ಲಭಿಸಿದೆ. ಅಂತಾರಾಷ್ಟ್ರೀಯ ಮಟ್ಟದ ಈ ಸ್ಪರ್ಧೆಯಲ್ಲಿ ಹತ್ತೊಂಬತ್ತು ದೇಶದ ಮೂವತ್ತ ಮೂರು ಆವಿಷ್ಕಾರಗಳನ್ನು ಕೊನೆಯ ಹಂತದಲ್ಲಿ ಆಯ್ಕೆ ಮಾಡಲಾಗಿತ್ತು. ಇದರಲ್ಲಿ ಸಿಂಧೂರ ರಾಜ ಅನ್ವೇಷಿಸಿದ artificial intelligence model C B flow, ಇದು ಮನುಷ್ಯನ ಮೆದುಳಿನ ಪ್ರಾಯವನ್ನು ಲೆಕ್ಕ ಹಾಕಿ ಡಿಮೆನ್ಸಿಯಾ, ಅಲ್ಝೈಮರ್ ಮುಂತಾದ ನ್ಯೂರೋಡಿ ಜನರೇಟಿವ್ ಕಾಯಿಲೆಗಳನ್ನು ಬರುವ ಸಾಧ್ಯತೆಯನ್ನು ಅಂದಾಜಿಸುತ್ತದೆ. ಈ ಬಗ್ಗೆ ಉಳ್ಳಾಲದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿಬಾನಿ ವಿವರಿಸಿದ್ದು ಹೀಗೆ. ವರ್ಲ್ಡ್ ಸೈನ್ಸ್ ಸ್ಕಾಲರ್ ಎರಡು ಸಾವಿರದ ಇಪ್ಪತ್ತ ಮೂರಾಗಿ ಆಯ್ಕೆಯಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮೇ ಇಪ್ಪತ್ತೊಂಬತ್ತರಿಂದ ಜೂನ್ ಎರಡರವರೆಗೆ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ನಡೆಯಲಿರುವ ವರ್ಲ್ಡ್ ಸೈನ್ಸ್ ಸ್ಕಾಲರ್ಸ್ ಫೆಸ್ಟಿವಲ್ನಲ್ಲಿ ಭಾಗವಹಿಸಲಿದ್ದಾರೆ. ಇಪ್ಪತ್ತೆರಡು ದೇಶಗಳ ಒಟ್ಟು ಐವತ್ತೆರಡು ವಿದ್ಯಾರ್ಥಿಗಳಿಗೆ ಈ ಅವಕಾಶ ದೊರೆತಿದೆ. ಅಲ್ಲಿ ಇವರು ನೊಬೆಲ್ ಪ್ರಶಸ್ತಿ ವಿಜೇತ ವಿಜ್ಞಾನಿಗಳ ಜೊತೆ ವಿಚಾರ ವಿನಿಮಯ ನಡೆಸಲಿದ್ದಾರೆ. ಯುರೋಪಿಯನ್ ಮ್ಯಾಥಮೆಟಿಕಲ್ ಸೊಸೈಟಿ ಹಾಗೂ ಕ್ಯಾಂಪೆ ಯೆಲ್ಲೋ ಇವರು ನಡೆಸಿದ ಎರಡು ಸಾವಿರದ ಇಪ್ಪತ್ತೆರಡನೆಯ ಸಾಲಿನ ಅಂತಾರಾಷ್ಟ್ರೀಯ ಮ್ಯಾಥಮೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ಪಡೆದಿದ್ದಾರೆ. ಸ್ಟೆಮ್ ಪೀಡಿಯಾ ಇವರು ನಡೆಸಿದ ಕೋಡೆವಾರ್ ಎರಡು ಸಾವಿರದ ಇಪ್ಪತ್ತೆರಡು ಇಂಟರ್ನ್ಯಾಷನಲ್ ಸ್ಪರ್ಧೆಯಲ್ಲಿ ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಅನ್ನು ಪಡೆದಿದ್ದಾರೆ. ಇವರು ಮಾಡಿದ project x ray, MRI ಸ್ಕ್ಯಾನ್ನಲ್ಲಿ ಕಂಡುಬರುವ ಗೆಡ್ಡೆಗಳು ಯಾವ ಗುಂಪಿಗೆ ಸೇರುತ್ತದೆ ಎಂಬುದನ್ನು ಶೇಕಡ ತೊಂಬತ್ತೈದರಿಂದ ತೊಂಬತ್ತ ಎಂಟು ಪರ್ಸೆಂಟ್ವರೆಗೆ ನಿಖರವಾಗಿ ತಿಳಿಸಲಾಗುತ್ತದೆ. ಇದು ವೈದ್ಯರಿಗೆ ರೋಗ ಪತ್ತೆ ಹಚ್ಚಲು ಸಹಕಾರಿಯಾಗಿದೆ ಎನ್ನುತ್ತಾರೆ ಅವರ ತಾಯಿ ಶಿಬಾನಿ.
ಸಿಂಧೂರ, ಹದಿನೈದು ವರ್ಷ, ಪ್ರೆಸೆಂಟ್ಲಿ ಈಗ ನ್ಯೂ ಹೊರೈಸನ್ ಪಬ್ಲಿಕ್ ಸ್ಕೂಲ್ ಬೆಂಗಳೂರಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿನಿ. ಈಗಷ್ಟೇ ಎಕ್ಸಾಮ್ ಬರೆದಿದ್ದಾರೆ. ಚಿಕ್ಕಂದಿನಿಂದಲೇ ತುಂಬ ಟಿ ವಿ ಎಲ್ಲ ನೋಡೋದು ತುಂಬ ಕಡಿಮೆ, ಮತ್ತು ಡ್ರಾಯಿಂಗ್ ಮತ್ತು ಬಾಕಿ ಆ್ಯಕ್ಟಿವಿಟೀಸಲ್ಲಿ ಜಾಸ್ತಿ ಸಮಯ ಕಳೆಯುತ್ತಿದ್ದ ಮಗು. ನಾನು ನೋಡಿದ ಪ್ರಕಾರ ಸ್ವಲ್ಪ ಮೆಮೊರಿ ತುಂಬ ಜಾಸ್ತಿ ಅಂತ ಹೇಳ್ಬೋದು. ಏನಾದರೂ ಒಂದು ನೋಡಿದ ಕೂಡಲೇ ಅದು ಎಷ್ಟೋ ವರ್ಷದ ಮೇಲೆ ಆ ವಿಷಯ ಹೇಳ್ತಾ ಇದ್ಲು ಹಾಗೆ. ಆಮೇಲೆ ಬ ಕೊರೋನಾದ ಹೊತ್ತಿಗೆ ಜಾಸ್ತಿಯಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿಯಾಗಿ ಆನ್ಲೈನಲ್ಲಿ ಅದರ ಕೆಲವು ವಿಷಯಗಳನ್ನು ಯೂಟ್ಯೂಬ್ ಮೂಲಕ ಮತ್ತು ಕೆಲವು ಟೀಚರ್ಸ್ ಮೂಲಕ ಎಲ್ಲ ಕಲಿತಾ ಹೋದ್ಲು. ಹಾಗೇ ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಆಮೇಲೆ ಡ್ರಾಯಿಂಗಲ್ಲೂ ಮೊದಲಿಂದಲೂ ತುಂಬ ಇಂಟ್ರೆಸ್ಟ್ ಇತ್ತು.
ಆಮೇಲೆ ಈ ವರ್ಲ್ಡ್ ಸೈನ್ಸ್ ಸ್ಕಾಲರ್ ಅಂತ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನ್ಯೂಯಾರ್ಕಿಂದ. ಇದಕ್ಕೆ ಅಪ್ಲೈ ಮಾಡಿ ಅದಕ್ಕೆ ಕೆಲವು ಪ್ರಬಂಧಗಳನ್ನು ಮಂಡಿಸುವ ಬಗ್ಗೆ ಅವರು ಹೇಳಿದರು. ಆ ಪ್ರಬಂಧಗಳ ಮೇಲೆ ಅವರು ಆಮೇಲೆ ನೆಕ್ಸ್ಟ್ ಸಿಲೆಕ್ಷನ್ ಮಾಡ್ತಾರೆ. ಆ ಸಿಲೆಕ್ಷನ್ ಆದಮೇಲೆ ಮತ್ತೆ ಇಂಟರ್ವ್ಯೂ ಥರ, ಮತ್ತು ಮ್ಯಾಥ್ಸ್ ಬಗ್ಗೆ, ಸೈನ್ಸ್ ಬಗ್ಗೆ ಕೆಲವು ಮತ್ತೆ ಕೆಲವು ಪ್ರಬಂಧಗಳನ್ನು ಮಂಡಿಸೋದಿತ್ತು. ಅದನ್ನು ಮಾಡಿದ ಮೇಲೆ ವರ್ಲ್ಡ್ ಸೈನ್ಸ್ ಸ್ಕಾಲರ್ ಆಗಿ ಸೆಲೆಕ್ಟ್ ಆದರು ಅಂತ ನಮಗೆ ತಿಳಿಸಿದರು. ಆಮೇಲೆ ಈಗ ಮೇಯಲ್ಲಿ ನ್ಯೂಯಾರ್ಕಲ್ಲಿ ನಡೆಯುತ್ತಿರುವ ವರ್ಲ್ಡ್ ಸೈನ್ಸ್ ಸ್ಕಾಲರ್ ಕಾರ್ಯಕ್ರಮಕ್ಕೆ ಒಟ್ಟು ಇಪ್ಪತ್ತೆರಡು ದೇಶಗಳಿಂದ ಐವತ್ತ ಐದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಸಿಂಧೂರ ಸಹ ಒಬ್ಬರಾಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ ಇನ್ನೊಂದು ಕಾಂಪಿಟಿಷನ್ ಮಾನವ ಜನಾಂಗಕ್ಕೆ ಉಪಯೋಗ ಆಗುವಂತಹ ಸೈನ್ಸ್ ರಿಸರ್ಚ್, ಇದರಲ್ಲಿ ಇವರು ಒಂದು ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿದರು. ಅದು ಏನು ಅಂದರೆ, ಈ ದೇಹದಲ್ಲಿ ಎಲ್ಲಿಯಾದರೂ ಗೆಡ್ಡೆಗಳು ಅದು ಎಲ್ಲಿಯಾದರೂ ಇದ್ದರೆ ಅದು ಯಾವುದು ಅಂತ ನಮಗೆ ಗೊತ್ತಾಗುವಷ್ಟು ಹೊತ್ತಿಗೆ ಅದು ಬೇರೆ ಬೇರೆ ಸ್ಟೇಜ್ ತಲುಪಿರ್ತದೆ. ಅದಕ್ಕಾಗಿ ಅದು ಆ ಸ್ಟೇಜ್ ತಲುಪುವ ಮೊದಲೇ ಆದಷ್ಟು ಬೇಗ ಪತ್ತೆ ಹಚ್ಚಿದರೆ ಅದರ ಗುಣ ಆಗುವ ಸಾಧ್ಯತೆಗಳು ತುಂಬ ಜಾಸ್ತಿ. ಹಾಗಾಗಿ ಈ ರೇಡಿಯಾ ಎಂಬ ಪ್ರಾಜೆಕ್ಟ್ ಅದನ್ನು ninety five to ninety eight percent accurate ಆಗಿ ಹೇಳ್ತದೆ ಅದು ಯಾವ ಥರದ ಗಡ್ಡೆ ಅಂತ. ಆ ರಿಸರ್ಚಿಗೆ ಪ್ರೈಸ್ ಬಂತು. ಆಮೇಲೆ ಇನ್ನೊಂದು ತುಂಬ ಜಾಸ್ತಿ ಜನ ಫೇಸ್ ಮಾಡುವ ಸಮಸ್ಯೆ ಅಂದರೆ ಈ ಮರವು ಏಜ್ ಆಗ್ತಾ ಹೋದಾಗೆ ಮರೀತಾ ಹೋಗ್ತದೆ, ಈ ಅಲ್ಝೈಮರ್ಸ್, ಡಿಮೆನ್ಷಿಯಾ ಇದು ಅಷ್ಟೇ. ನಮ್ಮ ಮೆದುಳಿಗೆ ರಕ್ತ ಪ್ರವಾಹ ಯಾವ ರೀತಿ ಹೋಗ್ತದೆ ಅದರ ಮೇಲೆ ಒಂದು ಎ ಐ ಮಾಡೆಲ್ ಡೆವಲಪ್ ಮಾಡಿ ಅದು ಯಾವ ಏಜಲ್ಲಿ ಅವರಿಗೆ ಒಂದು ಡಿಮೆನ್ಷಿಯಾ ಬರುವ ಸಾಧ್ಯತೆ ಇದೆ ಅಥವಾ ಅಲ್ಝೈಮರ್ಸ್ ಬರೋ ಸಾಧ್ಯತೆ ಇದೆ, ಬರ್ತದಾ ಇಲ್ವಾ, ಅದು ಈ ಎರಡು ರೀತಿಯ ಟೆಸ್ಟ್ಗಳನ್ನು ಮಾಡಿ ಅದು ಅಕ್ಯುರೇಟ್ ಆಗಿ ಹೇಳ್ತದೆ ಚಾನ್ಸಸ್ ಇದೆಯಾ ಅಥವಾ ಬರ್ತದೆ ಖಂಡಿತ. ಅದಕ್ಕೆ ಈಗಲಿಂದಲೇ ಕೆಲವು ರೀತಿಯ ವ್ಯಾಯಾಮಗಳನ್ನು ಮಾಡ್ತಾ ಹೋದಾಗ ಆ ಸಾಧ್ಯತೆಯನ್ನು ನಾವು ಮತ್ತು ತಳ್ಳಿ ಹಾಕ್ಬೋದು. ಇಂಥ ಒಂದು ಪ್ರಾಜೆಕ್ಟ್ ಇದು ಶೆಸ್ ರಿಪಬ್ಲಿಕ್ ಪ್ರೇಗಲ್ಲಿ ಇದಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂತು. ಆಮೇಲೆ ಅದರ ಜೊತೆಗೆ ಕೋಡೆ ವಾರ್ ಅಂತ ಅದು ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಅದರಲ್ಲೂ ಕಳೆದ ಬಾರಿ ಪೀಪಲ್ಸ್ ಚಾಯ್ಸ್ ಅವಾರ್ಡ್ ಬಂತು. ಆಮೇಲೆ ಈ ಬಾರಿಯೂ ಆ, ಈ ಏಜ್ ಆದವರಿಗೆ ಟೈಮ್ ಹೋಗ್ತಾ ಹೋಗ್ತಾ ಈ ಕೈಗಳು ನಡುಗ್ತವೆ. ಅಂದರೆ ಅವರಿಗೆ ಅವರ ದಿನನಿತ್ಯದ ಆಹಾರ ತಿನ್ನುವ ಸಾಧ್ಯತೆ ಆಗುವುದಿಲ್ಲ. ಅದಕ್ಕೆ ಈಗಷ್ಟೇ ಒಂದು ಪ್ರಾಜೆಕ್ಟ್ ಡೆವಲಪ್ ಮಾಡಿದ್ದಾರೆ. ಆ ಒಂದು ರಿಸ್ಟ್ ಬ್ಯಾಂಡ್ ಥರ, ಅದನ್ನು ಈ ಕೈಗೆ ಹಾಕಿದರೆ ಕೈಯಿಂದ ಬಾಯಿಗೆ ಬರುವ ಆ ಚಮಚ ನಡುಗೋದಿಲ್ಲ. ಆ ಥರ ಒಂದು ಡೆವಲಪ್ಮೆಂಟ್ ಆಗಿದೆ. ಅದು ಈಗ ಆ, ನಿನ್ನೆಲ್ಲ ಮೊನ್ನೆ ಅಷ್ಟೇ ಸೆಕೆಂಡ್ ಪ್ರೈಸ್ ಬಂತು. ಈಗ ದೆಹಲಿಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಆರನೇ ತಾರೀಕಿಗೆ ನಾವು ದೆಹಲಿಗೆ ಹೋಗ್ತಾ ಇದ್ದೇವೆ, ಅದರ ನೆಕ್ಸ್ಟ್ ರೌಂಡ್ ಕಾಂಪಿಟಿಷನ್ಗೆ. ಹಾಗೆ ಇದರ ಜೊತೆಗೆ ಕರಾಟೆಯಲ್ಲಿ ಅನೇಕ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ, ಆ, ರಾಜ್ಯ ಮಟ್ಟದಲ್ಲಿ, ಆ, ರಾಷ್ಟ್ರ ಮಟ್ಟದಲ್ಲಿ, ಹಾಗೂ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಆಗಿದ್ದಾರೆ. ಅದರ ಜೊತೆ ಡ್ರಾಯಿಂಗಲ್ಲೂ ತುಂಬ ಆಸಕ್ತಿ. ನಜರಿಯಾ ಅಂತ ಅದೊಂದು ರಾಷ್ಟ್ರ ಮಟ್ಟದ ಆ, ಸ್ಪರ್ಧೆ, ಅದರಲ್ಲಿ ಕಳೆದ ವರ್ಷ ಫಸ್ಟ್ ಪ್ರೈಸ್, ಟ್ವೆಂಟಿ ಟೂ ಅಲ್ಲಿ ದ್ವಿತೀಯ ಆ, ಬಹುಮಾನವನ್ನು ಪಡೆದುಕೊಂಡಿದ್ದಾರೆ.
ಪರ್ಟಿಕ್ಯುಲರ್ ಸಬ್ಜೆಕ್ಟ್ಗೆ ಹೇಗೆ ಇಂಟ್ರೆಸ್ಟ್?
ಆ ಇಂಟ್ರೆಸ್ಟ್ ಕೊರೋನಾ ಟೈಮಲ್ಲಿ ತುಂಬ ಅದನ್ನು ತಿಳಿದುಕೊಳ್ತಾ ಹೋದಾಗೆ ಒಂದು ವಿಷಯ ಏನು ಅವರಿಗೆ ಒಂದು ಫ್ಲ್ಯಾಶ್ ಆಯಿತು ಅಂದರೆ ಆ ಗ್ಯಾಪ್ ತುಂಬ ಇದೆ ಅಂತ, ಡಯಾಗ್ನೋಸ್ ಆಗುವ ಬಗ್ಗೆ ಮತ್ತು ಅದು ಅದರ ಟ್ರೀಟ್ಮೆಂಟ್ ಈ ನಡುವೆ ತುಂಬ ಗ್ಯಾಪ್ ಆಗ್ತಾ ಇದೆ, ಮತ್ತು ಅಷ್ಟು ಅಕ್ಯುರೇಟ್ ಆಗಿ ಡಯಾಗ್ನೋಸಿಸ್ ಆಗ್ತಾ ಇಲ್ಲ ಅಂತ. ಅಂದರೆ ಆ ರೇಡಿಯಾಲಜಿಸ್ಟ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಅದು ಅಷ್ಟು ಆ್ಯಕ್ಯುರೇಟ್ ಆಗಿ ಹೇಳ್ತಾ ಇಲ್ಲ.
ಇದನ್ನ
ಇದು ಅವರಿಗೆ ಸಪೋರ್ಟ್ ಆಗಿ, ಯಾಕೆಂದರೆ ಅವರ ವಿದ್ಯೆ ಅದು ಬೇರೆ ಇದೆ, ಅದಕ್ಕೆ ಸಪೋರ್ಟ್ ಆಗಿ ಇದು ಹೆಲ್ಪ್ ಮಾಡ್ತದೆ ಅಂತ.
ಈಗ ಕೋವಿಡ್ ಬರ್ಬೇಕಂದ್ರೆ ಏಯ್ತ್ ಸ್ಟ್ಯಾಂಡರ್ಡ್, ಏಯ್ತಲ್ಲಿ ಅಂದ್ರೆ ಮೀಡಿಯಾ ನೋಡಿದ್ರೆ ಹೇಗೆ, ಅದು ಯೂಟ್ಯೂಬ್ ನೋಡಿದ್ರ?
ಏಯ್ತಲ್ಲಿ ಹೌದು. ಹಾಂ, ಏಯ್ತಲ್ಲಿ ತುಂಬ ಟೈಮ್ ಇತ್ತು, ಮನೆಯಲ್ಲೇ ಇದ್ವಲ್ವ, ಸ್ಪೆಷಲಿ ಇಲ್ಲಿ ಊರಲ್ಲಿದ್ವು ಆ ಹೊತ್ತಿಗೆ. ಆ, ಮಾಡೋಕೆ ಏನು ಬೇರೆ ಇಲ್ಲ, ಆನ್ಲೈನ್ ಕ್ಲಾಸಸ್ ಮುಗೀತಾ ಇತ್ತು ಬೇಗ, ಹೋಗುವ ಬರುವ ಟೈಮ್ ಉಳೀತಾ ಇತ್ತು. ಅದು ಬಿಟ್ಟರೆ ಹೊರಗೆಲ್ಲೂ ಹೋಗುವ ಹಾಗಿಲ್ಲ. ಆಗ ಇದೆಲ್ಲ ಸ್ವಲ್ಪ ಅವರೇ ರಿಸರ್ಚ್ ಮಾಡಿಕೊಂಡು ಅದರಲ್ಲೇ ಜಾಸ್ತಿ ಇಂಟ್ರೆಸ್ಟ್ ಆಗ್ತಾ ಹೋಯಿತು. ಆ, ಏನು ಅವಳು ಏನು ಮಾಡಬೇಕಂತ ಹೇಳ್ತಾಳೆ, ಅದಕ್ಕೆ ಎಲ್ಲ ರೀತಿಯಿಂದಲೂ ಎಲ್ಲ ರೀತಿಯ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಅವ್ರು ಏನಾಗಿದ್ದಾರೆ?
ಅವರು ಎಮ್ ಟೆಕ್ ಮಾಡಿದ್ದಾರೆ from I I T Madras, B E M Tech. ಈಗ
ಜ್ಞಾನ ಎಲ್ಲ ಅಲ್ಲಿಂದ ಬಂದ ಜೀನ್ಸ್.
ಈಗ ಸೀನಿಯರ್ ಆರ್ಕಿಟೆಕ್ಟ್ ಆಗಿ ಟಾಟಾ ಎಲ್ ಎಕ್ಸಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಮತ್ತು ಏನು ಸಹಕಾರ ಬೇಕಿದ್ರೂ ಯಾವತ್ತೂ ಇಲ್ಲ ಅಂತ ಹೇಳಲಿಲ್ಲ, ಎಲ್ಲ ರೀತಿಯಲ್ಲೂ.
ಇಂಟರ್ನ್ಯಾಷನಲ್ ಆಸ್ಟ್ರಾನಮಿಕಲ್ ಸರ್ಚ್ ಕೊಲಬರೇಷನ್ ನಾಸಾದ ಜೊತೆ ಎರಡು ಸಾವಿರದ ಇಪ್ಪತ್ತ ಮೂರು ಜುಲೈ ಹಾಗೂ ಆಗಸ್ಟಿನಲ್ಲಿ ಭೂಮಿಗೆ ಹತ್ತಿರವಿರುವ ವಸ್ತುವೊಂದರ ಆವಿಷ್ಕಾರ ಮಾಡಿದ್ದಾರೆ. ಇದಕ್ಕೆ ಆರ್ ಎ ಜೆ ನಲವತ್ತ ಮೂರು ನಲವತ್ತ ನಾಲ್ಕು ಎಂದು ಹೆಸರಿಡಲಾಗಿದೆ. ಮುಂದಿನ ಪ್ರಯೋಗಗಳು ಕೂಡ ನಡೆಯಲಿದೆ. ಅಟಲ್ ಇನ್ನೋವೇಷನ್ ಮಿಷನ್ನ ಎ ಟಿ ಎಲ್ ಮ್ಯಾರಥಾನ್ ಎರಡು ಸಾವಿರದ ಇಪ್ಪತ್ತ ಮೂರು ನ್ಯಾಷನಲ್ ಇನ್ನೋವೇಷನ್ ಚಾಲೆಂಜ್ನಲ್ಲಿ ಟಾಪ್ ಮೂವತ್ತು ಟೀಮ್ನಲ್ಲಿ ಸ್ಥಾನ ಪಡೆದಿದ್ದಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಎಜುಕೇಷನ್ನ ರಿಸರ್ಚ್ ಭೋಪಾಲ್, ಮಧ್ಯಪ್ರದೇಶ್ ಅವರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆಸಿದ ಸಮ್ಮರ್ ಔಟ್ರೀಚ್ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿ ಆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದಾರೆ. ಮೊಮ್ಮಗಳ ಸಾಧನೆಯ ಬಗ್ಗೆ ಶಶಿಕಾಂತಿ ಉಳ್ಳಾಲ್ ಹಾಗೂ ಬಾಬು ಬಂಗೇರ ಸಂತಸ ವ್ಯಕ್ತಪಡಿಸಿದರು.
ಆದರೆ ಇವಳು ಹೇಗೆ ಈ ಡಾಕ್ಟರ್ ಅವರ ದಾರಿ ಹಿಡಿದಿದ್ದಾಳೆ ಅಂತ ನನಗೆ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅವಳದ್ದು ಯಾವುದೇ ಸಾಧನೆ ಇರಲಿ, ಅದು ಉಜ್ವಲವಾಗಲಿ ಅಂತ ಹಾರೈಸ್ತೇನೆ ನಾನು.
ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಇಷ್ಟು ಸಣ್ಣ ಪ್ರಾಯದಲ್ಲಿ ಇಷ್ಟು ಎತ್ತರಕ್ಕೆ ಹೋದದ್ದು ನನಗೆ ನನ್ನ ಜೀವಮಾನದಲ್ಲಿ ತುಂಬ ಸಂತೋಷ. ಕೆಲವರೆಲ್ಲ ಹೇಳ್ತಾರೆ, ಇವಳದೆಲ್ಲ ಫ್ಲೆಕ್ಸ್ ಹಾಕಿದ್ದಾರೆ, ಅದನ್ನು ನೋಡಿ ಹೇಳ್ತಾ ಇದ್ದರು, ಅವಳು ಎಂತ ಮಾಡಿದ್ದಾರೆ ಹಾಗೆ ನಿನ್ನೆ ನಿನ್ನೆ ಮೊನ್ನೆ ಕೂಡ ಕೇಳ್ತಿದ್ರು. ಅದಕ್ಕೆ ನಾನು ಕೆಲವು ವಿಷಯ ನನಗೆ ಗೊತ್ತಿದ್ದ ವಿಷಯ ಹೇಳ್ತಿದ್ದೆ ಅವರಿಗೆ. ಅವಳಿಂದಾಗಿ ನಮ್ಮ ಅದು ಫಸ್ಟೇ ಕಲ್ತದ್ದವಳು ಇಲ್ಲಿ ಭಾರತ್ ಇಂಗ್ಲೀಷ್ ಮೀಡಿಯಮ್ ಆರು ತಿಂಗಳಿದ್ಲು. ನಂತರ ನಂತರ ಬ್ಯಾಂಗ್ಳೂರಿಗೆ ಹೋದ್ಲು. ಅವಳಿಂದಾಗಿ ಈ ಊರಿಗೆ, ಈ ದೇಶಕ್ಕೆ ಕೀರ್ತಿ ಬರಲಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
New Horizon Group of Institute Bengaluru ನಡೆಸಿದ ಉಡಾನ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಪ್ರಥಮ ಸ್ಥಾನ, ಇಪ್ಪತ್ತೈದು ಸಾವಿರ ನಗದನ್ನು ಪಡೆದಿದ್ದಾರೆ. ಇನ್ನೂ ಅನೇಕ ಹಾಗೂ ಜಿಲ್ಲಾ ಮಟ್ಟದ ಸ್ಪರ್ಧೆಗಳಲ್ಲಿ, ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಕರಾಟೆ ಪಟುವೂ ಆಗಿದ್ದು ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದಾರೆ. ಅನೇಕ ರಾಷ್ಟ್ರಮಟ್ಟದ ಟೂರ್ನಮೆಂಟ್ಗಳಲ್ಲಿ ಚಿನ್ನ, ಬೆಳ್ಳಿ, ಕಂಚು ಗೆದ್ದಿದ್ದಾರೆ.
Part of International Astronomical Search Collaboration by NASA, I have been able to discover a near-Earth object that has been given the name P eleven H seventy-five Q by NASA, and, uh, the you, that is the preliminary object number. I've also been able to give it a name R A J four three four one. As a part of Code Award twenty twenty-two International, I secured the People's Choice Award. This award is given to the most impactful project, and, um, this project was sele- uh, selected from around a hundred thousand projects from over twenty countries. I have won a bronze medal in the European, uh, Mathematical Society wh- which conducted um, International Math Championship. I placed in uh, placed the bronze medal among over ten thousand competitors. I was also a part of the summer outreach program at I S E R Bhopal, which got around one hundred twenty students from all across India into a single platform to learn from the most renowned scientists in India. We were uh, guided by experiments by these um, scientists, and uh, we were able to work on hands-on in the lab. I was also a part of A T L Marathon and placed in the top four hundred teams. I was also honored to receive mentorship from Dell Technologies. So that was a week-long internship program through which we learned from people working in Dell on the entrepreneurship aspect. I, my project was Radia, which was a A I-based uh, solution for radiologists to improve diagnostic accuracy as well as the, um, as well as improve patient outcomes through faster analysis of X-rays, M R Is, and C T scans. I was also part of Udan twenty twenty-two, which was an uh, initiative by New Horizon Educational Institutions to spread entrepreneurship among students. So we were led by the uh, members of New Horizon College of Engineering to promote, um, and, uh, to promote our ideas and how we can utilize our ideas to make a startup and, uh, further development of that startup towards going towards, um, profit and market. I was also a gold medalist in Nazaria twenty twenty-two, as well as a second place winner in Nazaria twenty twenty-one. Nazaria is a art competition conducted by a Heritage Foundation of Art and Culture, and, uh, this was a national level competition out of which I placed, um, first in Nazaria twenty twenty-two and, uh, second in Nazaria twenty twenty-one.
I am also a black belt in karate and have been honored to represent Karnataka in, uh, previously in, uh, the national level. During coronavirus pandemic, all of us were at home. So during that time, I was able to, you know, like, um, channel my energies into working on these projects. So c-, the pandemic was pretty life-changing for me.
How many competitions?
For any competition, it will d- depend, but, um, from Karnataka, you see little, um, many students don't really go into such competitions, and World Science Scholars has an acceptance rate of fifteen percent throughout the globe. Along with the Codewar, also you have many competitors from India as a whole because they don't release state-specific statistics. And India as a whole, around, um, I, you would, uh, say like nearly half the entries are from India, as it is, uh, based in India. STEMpedia is based. In the future, I want to go into research. I want to go into artificial intelligence and, um, data science research, especially in the biotechnology domain. I think that biotechnology has huge potential scope, as nearly everything, especially medicine, is being combined with technology to improve human life as a whole. X-rays are a type of radiograph which is taken in hospitals. So basically it sends emissions of, uh, gamma rays that are used to look through your bodily structures. So based on that, doctors make a diagnosis. So in this, in my project Radia, what exactly happens is this X-ray is passed through the A I model, and the A I model produces a output. And based on that, uh, it can like help reduce the time between the scan, the, when the scan is taken, as well as the diagnosis. So M R I scan is another type of, um, you know, a radiograph that is taken using, uh, magnetic waves. So in that, it provides more complex details on what's actually going on. So in the case of M R I also, the scan is passed through the A I model, and the A I model can diagnose the disease.
It is also very fast as well as efficient and, um, reduces manual labor and the pressure on radiologists. As, uh, this project was, uh, chosen by me because there is a huge lack in radiologists as well as healthcare professionals throughout the globe, and this is more prevalent here in India.
Who guided those things you are?
I was, uh, not really guided by anyone. This was my own venture, and, um, I could not, uh, do this without the support of my parents as well as the support of my school. So this was independent, as well as my school provided resources on how I can reach up to radiologists, and they connected me with, the, with the M S Ramaiah Memorial Hospital in Bangalore.
ಸಿಂಧೂರ ನಮ್ಮ ಉಳ್ಳಾಲದ ಒಂದು ಪುಟ್ಟ ಪ್ರತಿಭೆ. ಆ್ಯಕ್ಚುಲಾಗಿ ಇಲ್ಲಿ ನಮ್ಮ ಅವರ ಜೂನಿಯರ್ ಕೆ ಜಿ ಇಲ್ಲೇ ಆಗಿದೆ. ಅದರ ನಂತರ ಹೊರೈಸನ್ ಸ್ಕೂಲ್ಗೆ ಹೋಗಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಿದ್ದಾರೆ. ಅದೊಂದು ಬಹುಮುಖ ಪ್ರತಿಭೆ ಅಂತಲೇ ಹೇಳ್ಬೋದು. ಅಂದರೆ ಸ್ಪೋರ್ಟ್ಸ್ ಹೇಳಿದರೆ ಸ್ಪೋರ್ಟ್ಸಲ್ಲಿ ಅವರು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್, ಹದಿನೈದನೇ ವರ್ಷದಲ್ಲಿ ಬ್ಲ್ಯಾಕ್ ಬೆಲ್ಟ್ ಅಂತಂದರೆ ಅಷ್ಟು ಸುಲಭದ ಮಾತಲ್ಲ ಕರಾಟೆಯಲ್ಲಿ. ಹಾಗೆ ನಮ್ಮ ಅವರ ಪ್ರತಿಭೆಗೆ ಇನ್ನೊಂದು ಸಂದ ಗೌರವ ಅಂದರೆ ಅವರು ಪ ನಮ್ಮ ಜೆಕ್ ರಿಪಬ್ಲಿಕಲ್ಲಿ ಆ ಫಸ್ಟ್ ಪ್ರೈಸ್ ತೆಗೆದುಕೊಳ್ಳುವಾಗ ಅಲ್ಲಿದ್ದ ಜೂರಿಯ ಒಬ್ಬರು ದೊಡ್ಡ ಸೈಂಟಿಸ್ಟ್ ಅವರು ಅವರು ಹೇಳಿದರು, ಇವರು ಹದಿನೈದನೇ ವರ್ಷದಲ್ಲಿ ಈ ಸಾಧನೆಯನ್ನು ಮಾಡೋದಾದರೆ ನನ್ನ ಈ ಡಿಗ್ರಿಯನ್ನು ನಾನು ಇಲ್ಲೇ ಕೊಡ್ತಾ ಇದ್ದೇನೆ ಅಂತ ಅವರು ಹೇಳಿದ್ರು, ಇಲ್ಲೇ ಬಿಟ್ಬಿಡ್ತಿದ್ದೇನೆ ಅಂತ. ಅದೊಂದು ದೊಡ್ಡ ಗೌರವ. ಅಂದರೆ ಅಲ್ಲಿಯ ಜೂರಿಯ ಹೆಡ್ ಆ ಒಂದು ಮಾತನ್ನು ಹೇಳಬೇಕಾದ್ರೆ ಇವರ ಪ್ರತಿಭೆ ಅಂತ ಅಂತ ಗೊತ್ತಾಗ್ತದೆ. ಅಂದರೆ ಆ ರೋಗ ಬರುವ ಲಕ್ಷಣವನ್ನು ಮೊದಲೇ ಕಂಡುಹಿಡಿಯುವಂಥದ್ದು ಒಂದು ಆ ಗೆಡ್ಡೆಗಳ ಡಯಾಗ್ನೋಸಿಂಗ್, ಅಂದರೆ ಯಾವ ಗೆಡ್ಡೆ, ಅದು ಕ್ಯಾನ್ಸರ್ ಇರ್ಬೋದಾ ಅಥವಾ ಬೇರೆ ಏನಾದರೂ ಇರ್ಬೋದಾ ಅಂತ ಅದನ್ನು ಡಯಾಗ್ನೋಸ್ ಮಾಡಿದರೆ ಅದನ್ನು ಅರ್ಲಿ ಡಿಟೆಕ್ಷನ್ ಆಗುವಾಗ ಅದನ್ನು ನಾವು ಕ್ಯೂರ್ ಮಾಡ್ಕೊಳ್ಬೋದು. ಅದೊಂದು ದೊಡ್ಡ, ಅಂದರೆ ಮೆಡಿಕಲ್ ಸೈನ್ಸಲ್ಲಿ ಅದೊಂದು ದೊಡ್ಡ ಆವಿಷ್ಕಾರ ಅಂತಲೇ ಹೇಳ್ಬೋದು. ಮತ್ತು ಈಗ ಆ ನಾಸಾ ನಾಸಾದ ಇದರಲ್ಲಿ ಅವರೊಂದೊಂದು ಭೂಮಿಗೆ ಹತ್ತಿರ ವಸ್ತುವನ್ನು ಒಂದು ಕಂಡುಹುಡುಕಿದ್ದಾರೆ. ಅದೀಗ ಇನಿಷಿಯಲ್ ಸ್ಟೇಜಲ್ಲಿದೆ. ಅದಕ್ಕೊಂದು ನಾಸೊಂದು ಲೆ ಒಂದು ನಂಬರ್ ಕೊಡಬೇಕಾದ್ರೆ ಅದು ಸಹ ಒಂದು ದೊಡ್ಡ ಅಚೀವ್ಮೆಂಟೇ. ಅಂದರೆ ಸುಲಭದ ಮಾತಲ್ಲ ಅದು. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿಗೆ ಆಗ್ತಾ ಇಲ್ಲ, ಅಂದರೆ ಆಸ್ಟ್ರೋನಾಮರ್ಸ್ಗೆ ಆಗ್ತಾ ಇಲ್ಲ. ಹದಿನೈದು ವರ್ಷದ ಒಂದು ಹುಡುಗಿ ಮಾಡೋದಂದರೆ ಇದೊಂದು ದೇಶಕ್ಕೆ ಸಂದ ಗೌರವ ಅಂತಲೇ ಹೇಳ್ಬೋದು. ನಮ್ಮ ನಾವು ಆ್ಯಕ್ಚುಲಿ ನನಗೆ ತುಂಬ ಹೆಮ್ಮೆ ಆಗ್ತದೆ, ಯಾಕಂದರೆ ನಾವು ಇಲ್ಲಿ ಉಳ್ಳಾಲದವರಾಗಿ ನಮ್ಮಲ್ಲಿ ಒಂದು ಇಂಥ ಪ್ರತಿಭೆ ಇದೆ ಅಲ್ಲ ಅಂತ.